ನಿವೃತ್ತ ಶಿಕ್ಷಕರಾದ ಭೀಮ್ಶಾ ನಾಟಿಕರ್ ಹಾಗೂ ಅವರ ಧರ್ಮಪತ್ನಿ ಸೋನಮ್ಮ ಭೀಮ್ಶಾ ಅವರು ಮಾತನಾಡಿ, ಬೀದರ್ ಜಿಲ್ಲೆಯ ಗೋರ್ನಳ್ಳಿ ಬಿ ಗ್ರಾಮದ ಭೂಮಿ ಸರ್ವೆ ನಂಬರ್ ಮೂರು ಹಿಸ್ಸಾ ಏಳು ಎಂಟರ ವಿಸ್ತೀರ್ಣ ಒಂದು ಎಕರೆ ಮೂವತ್ತೆಂಟು ಗುಂಟೆ ಜಮೀನನ್ನ ನನ್ನ ಧರ್ಮಪತ್ನಿ ಸೋನಮ್ಮ ಅವರ ಹೆಸರಿನಲ್ಲಿದ್ದು, ಆ ಜಾಗವನ್ನ ನಾಮದೇವ್ ತಂದೆ ಸಿದ್ದರಾಮ್, ಶಿವಕುಮಾರ್ ತಂದೆ ನಾಮದೇವ್, ನಚಿಕೇತ್ ತಂದೆ ನಾಮದೇವ್, ಪ್ರಭು ತಂದೆ ಸುರೇಶ್, ಶೋಭಾ ಗಂಡ ನಾಮದೇವ್, ನಾಗಮ್ಮ ಗಂಡ ಸುರೇಶ್, ಶಿಲ್ಪಾ ಗಂಡ ಸುರೇಶ್, ಗೋರಖ್ನಾಥ್ ತಂದೆ ಸಿದ್ದರಾಮ್, ಶಾಂತಮ್ಮ ಗಂಡ ಗೋರಖ್ನಾಥ್ ಇವರು ಅತಿಕ್ರಮಣ ಮಾಡುತ್ತಿದ್ದಾರೆ ಎಂದು ಗಂಭೀರ ಆರೋಪ ಮಾಡಿದ್ದಾರೆ. ಬರೀ ಅಷ್ಟೇ ಇಲ್ಲದೆ ನಮ್ಮ ಜಮೀನಿನಲ್ಲಿ ನಾವುಗಳು ಹೊಲಕ್ಕೆ ಹೋದಾಗ್ಯೂ ಕೂಡ ನಮ್ಮ ಮೇಲೆ ಹಲ್ಲೆ ಮಾಡಿದ್ದಾರೆ. ನನ್ನ ಧರ್ಮಪತ್ನಿ ನನಗೆ ನಮ್ಮ ಮೇಲೆ ಹಲ್ಲೆ ಮಾಡಿದ್ದಾರೆ. ಬರೀ ಅಷ್ಟಲ್ಲದೆ ನಮ್ಮ ಮನೆಗೆ ನುಗ್ಗಿ ನಮಗೆ ಮನ ಬಂದಂತೆ ಥಳಿಸಿದ್ದಾರೆ, ನಮ್ಮ ಮಗನನ್ನ ಹೊಡೆದಿದ್ದಾರೆ. ಈ ಕುರಿತಾಗಿ ಈಗಾಗಲೇ ನಾವು ಏನಪ್ಪಾ ಅಂದ್ರೆ ಪೊಲೀಸ್ ಇಲಾಖೆಯಲ್ಲಿ ದೂರು ದಾಖಲಿಸಿದ್ದೇವೆ. ಜೊತೆಗೆ ಸದರಿ ಜಮೀನು ಏನ ನಮ್ಮ ಹೆಸರಿನಲ್ಲಿರ್ತಕ್ಕಂಥ ಒಂದು ಎಕರೆ ಮೂವತ್ತೆಂಟು ಗುಂಟೆ ಜಮೀನಿಗೆ ಈಗಾಗಲೇ ಉಚ್ಚ ನ್ಯಾಯಾಲಯ ತಡೆಯಾಜ್ಞೆ ಕೊಟ್ಟಿದೆ. ಆದಾಗ್ಯೂ ಕೂಡ ಅಲ್ಲಿ ನಿವೇಶನಗಳನ್ನ ಹಾಕ್ತಾ ಇದ್ದಾರೆ, ಅಭಿವೃದ್ಧಿ ಕೆಲಸಗಳನ್ನ ಮಾಡ್ತಾ ಇದ್ದಾರೆ, ಲೇಔಟ್ಗಳನ್ನ ಹಾಕಿ ಮಾರಾಟಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಎನ್ನುವಂತ ಗಂಭೀರ ಆರೋಪ ಮಾಡಿದ್ದಾರೆ. ಇನ್ನು ಇದರ ಹಿನ್ನೆಲೆಯನ್ನ ಹೇಳ್ತಾ ಹೋದಂತೆ ಗೋರ್ನಳ್ಳಿ ಬಿಯ ಸರ್ವೆ ನಂಬರ್ ಮೂರರಲ್ಲಿ ಒಟ್ಟು ನಾಲ್ಕು ಎಕರೆ ಮೂವತ್ತೆಂಟು ಗುಂಟೆ ನಮ್ಮ ಅತ್ತೆ ದ್ರೌಪದಿಯವರ ಹೆಸರಿನಲ್ಲಿ ಇತ್ತು. ನಮ್ಮ ಅತ್ತೆ ದ್ರೌಪದಿಯವರ ಲಾಲನೆ ಪೋಷಣೆ ನಾವುಗಳು ಮಾಡಿದ ಸಲುವಾಗಿ ಅವರು ಜೀವಂತವಾಗಿರುವಾಗಲೇ ಅವರ ಹೆಸರಿನಲ್ಲಿದ್ದ ಜಾಗವನ್ನ ನನ್ನ ಧರ್ಮಪತ್ನಿ ಹೆಸರಿಗೆ ಅಂದ್ರೆ ಒಂದು ಎಕರೆ ಮೂವತ್ತೆಂಟು ಗುಂಟೆ ಜಮೀನನ್ನ ಗಿಫ್ಟೆಡ್ ಆಗಿ ಮಾಡಿದ್ರು. ಇನ್ನುಳಿದ ಮಕ್ಕಳ ಸಮಕ್ಷಮ ಅಂದ್ರೆ ಯಾರು ಇವತ್ತು ನಮ್ಮ ಮೇಲೆ ಹಲ್ಲೆ ಮಾಡ್ತಾ ಇದ್ದಾರೆ, ಯಾರು ಇವತ್ತು ನಮ್ಮ ಜಮೀನು ಅತಿಕ್ರಮಣ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ, ನಾಮದೇವ್ ತಂದೆ ಸಿದ್ದರಾಮ್ ಆಗಿರ್ಬೋದು, ಶಿವಕುಮಾರ್ ತಂದೆ ನಾಮದೇವ್ ಸೇರಿದಂತೆ ಒಂಬತ್ತು ಜನ ಇವರುಗಳ ಸಮಕ್ಷಮದಲ್ಲಿಯೇ ಹಾಗೂ ಅವರ ಒಪ್ಪಿಗೆಯ ಮೇರೆಗೆ ನಮ್ಮ ಧರ್ಮಪತ್ನಿ ಹೆಸರಿಗೆ ಮಾಡಿದ್ರು. ಇವರೆಲ್ಲರೂ ಕೂಡ ಅವತ್ತಿನ ದಿವಸ ಸಹಿ ಹಾಕಿದ್ರು. ಆದ್ರೆ ಯಾವಾಗ ನಮ್ಮ ಅತ್ತೆ ದ್ರೌಪದಿ ತೀರಿ ಹೋಗ್ತಾರೆ, ಅದ ಬಳಿಕ ಡಿ ಸಿ ಎ ಸಿ ಅವರಿಗೆ ದಿಶಾಭೂಲ್ ಮಾಡಿಯೋ ಅಥವಾ ಅವರಿಗೆ ಆಮಿಷ ಒಡ್ಡಿಯೋ ಗೊತ್ತಿಲ್ಲ, ನಮ್ಮ ಧರ್ಮಪತ್ನಿ ಹೆಸರಿನಲ್ಲಿದ್ದ ಜಮೀನನ್ನ ಪುನಃ ನಮ್ಮ ಅತ್ತೆ ಹೆಸರಿಗೆ ಮಾಡುವಂತೆ ಮಾಡಿದ್ರು. ಅನ್ಯಾಯಕ್ಕೊಳಗಾದ ನಾವುಗಳು ಕೋರ್ಟ್ ಮೊರೆ ಹೋದೆವು. ಹದಿನೈದು ವರ್ಷ ಸಾಗುವಳಿ ಮಾಡಿದ್ದೇವೆ. ಆ ಜಮೀನಲ್ಲಿ ಕಲ್ಲು ಬೇಲಿ ತಂತಿಗಳನ್ನ ಕೂಡ ಹಾಕಿದ್ವಿ. ಈಗ ನಾವು ನಿವೃತ್ತಿ ಹೊಂದಿದ್ದೇವೆ ಎಂದು ಆ ಹೊಲದಲ್ಲಿ ಏನಾದರೂ ಉಪಜೀವನ ಮಾಡೋಣ, ಹೇಗಾದರೂ ಜೀವನ ಸಾಗಿಸೋಣ ಅಂದುಕೊಂಡ್ರೆ ನಮ್ಮ ಮನೆಗೆ ನುಗ್ಗಿ ಹೊಡೆದಿದ್ದಾರೆ ಎಂದು ಆರೋಪ ಮಾಡಿದ್ದಾರೆ. ಈಗಾಗಲೇ ಒಂದು ಎಕರೆ ಇಪ್ಪತ್ತು ಗುಂಟೆ ಜಮೀನು ಅಂತೂ ನಮ್ಮ ಹೆಸರಿಗಿದೆ. ಆದರೆ ಕೋರ್ಟ್ ಸ್ಟೇ ನೀಡಿರುವಂತದ್ದು ಹದಿನೆಂಟು ಗುಂಟೆ ಜಮೀನಲ್ಲಿ. ಆ ಜಮೀನಲ್ಲಿ ಕೂಡ ಇವರು ಅಭಿವೃದ್ಧಿ ಕೆಲಸ ಮಾಡ್ತಾ ಇದ್ದಾರೆ. ನ್ಯಾಯಾಲಯ ಈಗಾಗಲೇ ಸ್ಟೇ ಕೊಟ್ಟರು, ತಡೆಯಾಜ್ಞೆ ಕೊಟ್ಟರು ಕೂಡ ಆ ಜಾಗದಲ್ಲಿ ಇವರು ಹೆಂಗೆ ಒಂದು ಜಮೀನಲ್ಲಿ ಲೇಔಟ್ಗಳನ್ನು ಹಾಕಿ ಮಾರಾಟ ಮಾಡ್ತಾ ಇದ್ದಾರೆ ಎಂದು ಪ್ರಶ್ನೆ ಮಾಡಿದ್ದಾರೆ. ಈ ಸಂಬಂಧ ಈಗಾಗಲೇ ನಮ್ಮ ಮನೆಗೆ ಬಂದು ಹಲ್ಲೆ ಮಾಡಿದ್ರು, ನಮ್ಮನ್ನ ಥಳಿಸಿದ್ರು, ನಾವುಗಳು ಗಾಯಗೊಂಡು ಆಸ್ಪತ್ರೆಗೆ ಕೂಡ ಸೇರಿದೆವು. ಈ ಬಗ್ಗೆ ಗಾಂಧಿಗಂಜ್ ಪೊಲೀಸ್ ಠಾಣೆಯಲ್ಲೂ ಕೂಡ ನಮ್ಮ ಮೇಲೆ ಹಲ್ಲೆ ಮಾಡಿರುವವರ ವಿರುದ್ಧ ದೂರು ದಾಖಲಿಸಿದ್ವಿ, ಆದರೆ ಯಾವುದೇ ಕ್ರಮ ಆಗಿಲ್ಲ. ಬಳಿಕ ಅವರುಗಳೇ ರಾಜಾರೋಷವಾಗಿ ತಿರುಗಾಡ್ತಾ ಇದ್ದಾರೆ, ಉಲ್ಟ ನಮಗೆ ಜೀವ ಬೆದರಿಕೆ ಹಾಕ್ತಾ ಇದ್ದಾರೆ. ನಮ್ಮ ಜಮೀನು ನಮಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಮನ ಬಂದಂತೆ ನಮಗೆ ಹಾಗೂ ನಮ್ಮ ಧರ್ಮಪತ್ನಿ ಮಗನಿಗೆ ಮನ ಬಂದಂತೆ ಎಲ್ಲೆಂದರಲ್ಲಿ ಅವಾಚ್ಯ ಶಬ್ದಗಳಿಂದ ನಿಂದಿಸ್ತಾ ಇದ್ದಾರೆ, ಜೀವ ಬೆದರಿಕೆ ಹಾಕ್ತಾ ಇದ್ದಾರೆ ಎಂದು ಆರೋಪ ಮಾಡಿದ್ರು. ಈಗ ನಾವುಗಳು ಹೆದರಿ ಹೆದರಿ ಬದುಕು ಈಗ ನಾವುಗಳು ಹೆದರಿ ಹೆದರಿ ಬದುಕುವ ಪರಿಸ್ಥಿತಿ ಬಂದಿದೆ. ಮಾನಸಿಕವಾಗಿ ನಮ್ಮ ಇಡೀ ಕುಟುಂಬ ಕುಗ್ಗಿ ಹೋಗಿದೆ. ನ್ಯಾಯಕ್ಕಾಗಿ ಪೊಲೀಸ್ ಇಲಾಖೆ, ಜಿಲ್ಲಾಧಿಕಾರಿ ಹಾಗೂ ನಗರಸಭೆ ಅಂದ್ರೆ ಈಗಿನ ಮಹಾನಗರ ಪಾಲಿಕೆ ಮೊರೆ ಹೋದ್ರೂ ಕೂಡ ನ್ಯಾಯ ಸಿಗ್ತಾ ಇಲ್ಲ. ಹಂಗಾಗಿ ಮಾಧ್ಯಮದ ಮೂಲಕ ನಮಗೆ ಹಾಗೂ ನನ್ನ ಕುಟುಂಬಕ್ಕೆ ರಕ್ಷಣೆ ಒದಗಿಸಿ ನಮಗೆ ನ್ಯಾಯ ದೊರಕಿಸಿಕೊಡಿ ಎಂದು ಈ ಮೂಲಕ ಮನವಿ ಮಾಡುವುದಾಗಿ ತಿಳಿಸಿದರು. ಒಂದು ವೇಳೆ ಇದೇ ರೀತಿ ಇವರುಗಳಿಂದ ದಬ್ಬಾಳಿಕೆ, ಜೀವ ಬೆದರಿಕೆ ಮುಂದುವರೆದಲ್ಲಿ ನಮಗೆ ನ್ಯಾಯ ಸಿಗದೆ ಹೋದ್ರೆ, ನಮಗೇನಾದರೂ ಜೀವಕ್ಕೆ ಹಾನಿಯಾದ್ರೆ ಆ ಒಂಬತ್ತು ಜನರು ಅಂದ್ರೆ ನಾಮದೇವ್ ತಂದೆ ಸಿದ್ದರಾಮ್, ಶಿವಕುಮಾರ್ ತಂದೆ ನಾಮದೇವ್, ನಚಿಕೇತ್ ತಂದೆ ನಾಮದೇವ್ ಸೇರಿದಂತೆ ಒಂಬತ್ತು ಜನರು ಹಾಗೂ ಪೊಲೀಸ್ ಇಲಾಖೆ, ಜಿಲ್ಲಾಧಿಕಾರಿ, ಬೀದರ್ ಮಹಾನಗರ ಪಾಲಿಕೆ ಅಧಿಕಾರಿಗಳಿಗೆ ನೇರ ಹೊಣೆಯಾಗ್ತಾರೆ ಎಂದು ಈ ಮೂಲಕ ಎಚ್ಚರಿಕೆ ನೀಡಿದರು.
ನಮ್ಮ ಅತ್ತೆ ಹೆಸರ ದ್ರೌಪದಿ, ಗಂಡ ಸಿದ್ದರಾಮಪ್ಪ, ಮಾವನ ಹೆಸರೇನಪ್ಪ ಸಿದ್ದರಾಮಪ್ಪ, ಸಾಕಿನ್ ಗೋರ್ನಳ್ಳಿ ಗ್ರಾಮದವರಾಗಿದ್ದರು. ಅವರಿಗೆ ಕುಟುಂಬದ ಭಾರ ಅವರಿಬ್ಬರ ಮೇಲೆ ಇತ್ತು. ಅಂಥ ಒಂದು ಸಂದರ್ಭದಲ್ಲಿ ಅವಾಗೇನಪ್ಪ ಅಂತಂದರೆ ಅವರ ಒಂದು ವೈಯಕ್ತಿಕ ಸಮಸ್ಯೆಗಳಿಂದಾಗಿ ಅವರಲ್ಲಿರ್ತಕ್ಕಂಥ ಜಮೀನು ಸುಮಾರು ನಾಲ್ಕು ಎಕರೆ ಮೂವತ್ತೆಂಟು ಗುಂಟೆ ಜಮೀನಿತ್ತು. ಸರ್ವೆ ನಂಬರ್ ಮೂರು ಹಿಸ್ಸ ಏಳು ಎಂಟು ಈ ರೀತಿಯಾಗಿ ಏನಪ್ಪ ಅಂತಂದರೆ ಒಟ್ಟು ನಾಲ್ಕು ಎಕರೆ ಮೂವತ್ತೆಂಟು ಗುಂಟೆಯಲ್ಲಿ ನಮ್ಮ ಅತ್ತೆಯೇ ಜೀವಂತವಾಗಿರುವಾಗ ಅವಳು ಅವಳ ಇಬ್ಬ ಸೇವೆಗಾಗಿ ಅವಳ ಒಂದು ಮಾನಸಿಕ ಅತೃಪ್ತಿಯಿಂದಾಗಿ ಮನನೊಂದು ಯಾರೂ ಸೇವೆ ಮಾಡದಿದ್ದ ಪಕ್ಷದಲ್ಲಿ ನಮ್ಮಿಬ್ಬರಿಗೆ ಕರೆದುಕೊಂಡು ಒಂದು ಎಕರೆ ಇಪ್ಪತ್ತೆಂಟು ಇಪ್ಪತ್ತು ಗುಂಟೆ ಜಮೀನವನ್ನು ದಾನದ ರೂಪದಲ್ಲಿ ನಮಗೆ ಕೊಟ್ಟರು. ಕೊಟ್ಟ ಮೇಲೆ ಸುಮಾರು ಅದು ಯಾವಾಗಪ್ಪ ಅಂತಂದರೆ ದಿನಾಂಕ <clears throat> ಮೊಟ್ಟ ಮೊದಲೇನಪ್ಪ ಅಂತಂದರೆ ಎಲ್ಲ ಮಕ್ಕಳಿಗೆ ಸಮಕ್ಷೇಮದಲ್ಲಿ ಕರೆದು ನಮಗಿಂಥ ಒಂದು ತಕ್ಲೀಫಿದೆ ಅಂದು ಅವರು ಮಕ್ಕಳೇನಪ್ಪ ಅಂದ್ರೆ ಮೊದಲೇ ಎಲ್ಲರೂ ತೀರ್ಕೊಂಡು ಮಾದರ್ ಬಂಗಲೆ ಅಂತಕ್ಕಂಥವ್ರಿಗೇನಪ್ಪ ಅಂದ್ರೆ ಬನ್ಶಿ ಮತ್ತು ನಮ್ಮ ತೀರ್ಕೊಂಡವನ ಹೆಸರು ಅವ್ರಿಗೇನಪ್ಪ ಅಂತಂದರೆ ಅವ್ರು ಮಾರಾಟ ಮಾಡಿದರು. ಅವ್ರ ಮನೆಗೆ ಬಂದು ಜಗಳ ಮಾಡಿ ನಮಗೆ ಯಾಕೆ ಇದು ಸೆಟ್ಲ್ ಇದು ಮಾಡಿಕೊಡ್ತಾಯಿಲ್ಲ, ರಿಜಿಸ್ಟ್ರಿ ಮಾಡಿಕೊಡ್ತಿಲ್ಲ ಅಂಥೇಳಿ ಕಿರಿಕಿರಿ ಮಾಡೋದ್ರೆ ನಮ್ಮ ಅತ್ತೆ ಬಂದು ಇದು ಎಸ್ ಸಿ ಜಮೀನು ಕೊಟ್ಟಿದ್ದಿದೆ, ಅದಕ್ಕೇನಪ್ಪ ಅವ್ರ ಹೆಸರು ರಿಜಿಸ್ಟ್ರಿ ಆಗಲ್ಲ ಹೋಗ್ಯದ, ಇದು ಮಕ್ ಮಕ್ಕಳ ಒಂದು ನಂದೇ ಮಗಳಲ್ಲ, ಅದಕ್ಕೆ ಗಿಫ್ಟ್ ಡೀಡ್ ಮಾಡಿಕೊಟ್ಟೇವು ಅಂತಂದ್ರೆ ಅದು ನಿಮ್ಮ ಹೆಸ್ರಲ್ಲಿ ಆಗ್ತದೆ, ಅದಕ್ಕೆ ದಯಮಾಡಿ ಹ್ಯಾಂಗಾರ ತೊಗೊರಿ ಅಂತ ಹೇಳಿದ್ರೆ ಅವ್ರು ಸ್ವಇಚ್ಛೆಯಿಂದ ಬಂದು ಇದು ಕ್ರಿಯಾ ನೋಂದಣಿ ಗಿಫ್ಟ್ ಡೀಡ್ ಮುಖಾಂತರ ಏನಪ್ಪ ಅಂತಾರೆ ನಮಗೆ ಒಂದು ಎಕರೆ ಇಪ್ಪತ್ತು ಗುಂಟೆ ಜಮೀನು ಕೊಟ್ಟರು. ಕೊಟ್ಟ ಮೇಲೆ ಏನಪ್ಪ ಅಂತಂದರೆ ನಾವು ಅದನ್ನು ತೆಗೆದುಕೊಂಡು ಎಲ್ಲ ಫಾರಮ್ ನಂಬರ್ ಟೆನ್ನು ಮುಟೇಷನ್ನು ಎಲ್ಲ ಏನಪ್ಪ ಅಂದರೆ ಈವರೆಗೆ ಸುಮ್ಮ ಇಲ್ಲಿ ತನಕ ಅದು ನಮ್ಮದೇ ಒಂದು ಹೆಸರಲ್ಲಿ ಆಗಿರುತ್ತದೆ. ತದನಂತರ ಅದು ಎರಡು ಸಾವಿರ ಏಳರಲ್ಲಿ ಅವನ ಅವರ ಮಗನಾಗಿರ್ತಕ್ಕಂಥ ಸುರೇಶ್, ತಂದೆ ಸಿದ್ದರಾಮಪ್ಪ ಮತ್ತು ಧರ್ಮಪತ್ನಿ ನಾಗಮ್ಮ ಅವರಿಬ್ಬರೂ ಸೇರಿಕೊಂಡು ನಮಗೆ ಒಂದು ಏನಪ್ಪ ಅಂತಂದರೆ ಅನೇಕ ಕೌಟುಂಬಿಕ ಸಮಸ್ಯೆಗಳಿವೆ, ಅದಕ್ಕೆ ಅವರು ಸಹ ಏನಪ್ಪ ಅಂತಂದರೆ ಅದೇ ಮಾದರ್ ಬಂಗಲೆ ಆಗಿರ್ತಕ್ಕಂಥ ಅವರಿಗೇನಪ್ಪ ಅಂತಂದರೆ ಮಾರಾಟ ಮಾಡಿದರು. ಅದನ್ನು ಸಹ ಬಿಡಿಸಿ ಅವರ ಅತ್ತೆಯವ್ರು ಏನಪ್ಪ ಅಂದ್ರೆ ಅದನ್ನು ಮನೆಗೆ ಬಂದು ಜಗಳ ಮಾಡೋದ್ರಿಂದ ಅದು ಅವ್ರ ಹೆಸ್ರು ಆಗೋದಿಲ್ಲ ಅಂಥೇಳಿ ಅದು ಸಹ ಏನಪ್ಪ ಅಂದ್ರೆ ನಮಗೆ ಏನಪ್ಪ ಅಂತಂದರೆ ಶೆಲ್ಡಿಡ್ ರೂಪದಲ್ಲಿ ಏನಪ್ಪ ಅಂದ್ರೆ ನಮಗೆ ಕೊಟ್ಬಿಟ್ರು. ಅವಾಗ ಏನಪ್ಪ ಅಂದ್ರೆ ಎರಡೂ ಜಮೀನು ತೊಗೊಂಡು ಸುಮಾರು ಏನಪ್ಪ ಅಂತಂದ್ರೆ ಹದಿನೈದು ವರ್ಷಗಳವರೆಗೆ ನಾವೇ ಸಾಗುವಳಿ ಮಾಡುತ್ತಿದ್ದು, ಅಲ್ಲಿ ಸುಮಾರು ಆ ಹೊಲದಲ್ಲಿ ಸುಮಾರು ಒಂದು ನೂರು ಸಾಗುವಾನಿ ಮರಗಳನ್ನು ನೆಟ್ಟಿದ್ದೆ. ಆಮೇಲೆ ಐದು ಮಾವಿನ ಮರಗಳನ್ನು ನೆಟ್ಟಿದ್ದೆ. ಅದಕ್ಕೆಲ್ಲ ಸುತ್ತ ಕಂಪೌಂಡ್ ಹಾಕಿ ಕಲ್ಲಿನ ಒಂದು ಬೇಲಿ ತಂತಿ ಸಹ ಏನಪ್ಪ ಅಂದ್ರೆ ಹಾಕಿದ್ದೆ. ಆದರೆ ನಾವೇನಪ್ಪ ಅಂದ್ರೆ ಇಬ್ಬರೂ ಏನಪ್ಪ ಅಂದ್ರೆ ಶಿಕ್ಷಕ ಜೀವನದಲ್ಲಿ ನಿವೃತ್ತಿ ಜೀವನದಲ್ಲಿ ಕಾಲ ಕಳೆಯುತ್ತಿದ್ದು, ನನಗೆ ಕೇವಲ ಒಬ್ಬ ಮಗನಿದ್ದಾನೆ, ಆ ಮಗನಿಗೂ ಸಹ ಮದುವೆ ಮಾಡಿದ್ದೀನಿ. ಇಬ್ಬರೇ ಸೊಸೆ ಮತ್ತು ಮಗ ಮತ್ತು ನಾವಿಬ್ಬರು ಗಂಡ ಹೆಂಡತಿ ನಮ್ಮ ಜೀವನವನ್ನು ನಿವೃತ್ತಿ ಜೀವನದಲ್ಲಿ ನಡೆಸಿಕೊಂಡು ಹೋಗುತ್ತಿರ್ತಾ ಇದ್ದೇವೆ. ಆದರೆ ಆ ಒಂದೇನಪ್ಪ ಅಂದ್ರೆ ಜಮೀನಿನಲ್ಲಿ ಏನಾದರೂ ಬೆಳಿಬೇಕು, ಏನಾದರೂ ಅದಕ್ಕೆ, ಯಾಕಂದರೆ ನಿವೃತ್ತಿ ಜೀವನದಲ್ಲಿ ಸಂಬಳ ಸರಿ ಹೋಗೋದಿಲ್ಲ, ಅದಕ್ಕೆ ಹೊಲದಲ್ಲಿ ಏನಾರ ಉಪಜೀವನ ಮಾಡೋಣ ಅಂಥೇಳಿ ಹೊಲಕ್ಕೆ ಹೋದಾಗ ಅವ್ರೇನಪ್ಪ ಅಂತಂದರೆ ಯಾವಾಗೇನಪ್ಪ ಅಂದ್ರೆ ದಿನಾಂಕ ಈ ಒಂದು ಏಳು ಹನ್ನೊಂದು ಇಪ್ಪತ್ತರಂದು ನಮಗೆ ವಿನಾಕಾರಣ ಬಂದು ಜಗಳ ಮಾಡಿದ್ದು. ಆ ದಿವಸ ಏನಪ್ಪ ಅಂತಂದರೆ ಅಲ್ಲಿ ಅಮಾವಾಸ್ಯೆ ಹಬ್ಬ ಇತ್ತು. ಹಬ್ಬದಕ್ಕೆ ಲಕ್ಷ್ಮೀ ಪೂಜೆ ಮಾಡ್ಲಕ್ಕಂತೇಳಿ ನನ್ನ ಮಗ, ನಾನು, ನನ್ನ ಹೆಂಡತಿ ಎಲ್ಲ ಹೋದೆವು. ಆ ದಿವಸ ಎಲ್ಲ ನಮಗೆ ಮನ ಬಂದಂತೆ ಹೊಡೆದರು. ಪೊಲೀಸ್ ಸ್ಟೇಷನ್ಗೆ ಹೋದೆವು. ಬಸವರಾಜ್ ಬಿರಾದಾರ್ ಅಂತಕ್ಕಂಥ ಸಿ ಪಿ ಐ ಇದ್ದರು. ಅವ್ರ ಕ್ಷೇಮ ಕ್ಷೇಮದಲ್ಲಿ ಕರೆದು ನಮ್ಮಿಬ್ಬರಿಗೆ ಮತ್ತೆ ಸಮಜಾಯಿಸಿ ಎಲ್ಲ ಹೊಸ ಮಂದಿ ಸಂಬಂಧಿಕರೇ ಇದ್ದಿರಿ, ಅದಕ್ಕೆ ಆ ರೀತಿ ಮಾಡೋದು ಸರಿ ಇಲ್ಲ ಅಂಥೇಳಿ ಸಮ್ಮುಖದಲ್ಲಿ ನಮ್ಮನ್ನು ವಾಪೀಸ್ ಏನಪ್ಪ ಅಂದ್ರೆ ಕಳಿಸ್ಕೊಟ್ರು. ಭಾಳ ಒಳ್ಳೇದಾಯ್ತು ಅಂಥೇಳಿ ನಾವು ಯಾರಿಗೂ ಇದಾಗೋದು ಬೇಡ ಅಂಥೇಳಿ ನಮ್ಮಷ್ಟಕ್ಕೆ ನಾವೇನಪ್ಪ ಅಂದ್ರೆ ಹೊಳ್ಳಿ ಬಂದೆವು. ತದನಂತರ ಏನಪ್ಪ ಅಂದ್ರೆ ಮತ್ತೆ ಗೋರಖ್ನಾಥ್ ಅಂತವ್ರ ಹೆಸ್ರ ಮೇಲೆ ಏನಪ್ಪ ಅಂದ್ರೆ ಮತ್ತೆ ಅವ್ರು ಏನಪ್ಪ ಅಂದ್ರೆ ದಾವೆವನ್ನು ಹೂಡಿ ಹಾಗೆ ಏನಪ್ಪ ಅಂತಂದ್ರೆ ಅವೆರಡೂ ಇದ್ರ ಮುಖಾಂತರ ಏನಪ್ಪ ಅಂದ್ರೆ ಇಲ್ಲಿ ತನಕ ಏನಪ್ಪ ಅಂತಂದರೆ ಅಲ್ಲಿ ಕೋರ್ಟಿಲ್ಲ ಅವರಷ್ಟಕ್ಕೆ ಅವ್ರು ಏನಪ್ಪ ಅಂದ್ರೆ ನಾಗಮ್ಮ ಅಂತಕ್ಕಂಥವ್ರು ಅವ್ರ ಹೆಸ್ರಲ್ಲಿ ಏನಪ್ಪ ಅಂದ್ರೆ ವಿಡ್ರಾಲ್ ಮಾಡಿಕೊಂಡ್ರು. ಸೆಕೆಂಡ್ ಗೋರಖನಂತವ್ನ ಹೆಸರಲ್ಲಿ ಏನಪ್ಪ ಅಂದ್ರೆ ಇದು ಏನಪ್ಪ ಅಂತಂದರೆ ಸೆಟಲ್ಮೆಂಟ್ ಡೀಡ್ ಮೊದಲು ಅವ್ನು ಸೈನ್ ಬೇಕಂತ ತಿಳ್ಕೊಂಡು ಸೆಟಲ್ಮೆಂಟ್ ಡೀಡ್ನಲ್ಲೇ ದಿನಾಂಕ ಒಂದು ಒಂಬತ್ತು ಇಪ್ಪ ಎರಡು ಸಾವಿರ ನಾಲ್ಕಕ್ಕೆ ಗೋರಕ್ಕಂದು ಏನಪ್ಪ ಅಂದ್ರೆ ಒಂದು ಸೆಟಲ್ಮೆಂಟ್ ಡೀಡ್ ಅಗ್ರಿಮೆಂಟ್ ಪೇಪರ್ ಮೇಲೆ ಏನಪ್ಪ ಅಂದ್ರೆ ನಾವೇನಪ್ಪ ಅಂದ್ರೆ ಬರ್ಕೊಂಡು ಅವ್ರ ಮನೆ ಮಂದಿ ಎಲ್ಲ ಸೈನ ಮತ್ತು ಸಾಕ್ಷಿದಾರರು ಸಹ ನಾಲ್ಕೈದು ಮಂದಿ ಏನಪ್ಪ ಅಂದ್ರೆ ಸಾಕ್ಷಿದಾರರು ತೆಗೆದುಕೊಂಡು ತದನಂತರ ಏನಪ್ಪ ಅಂದ್ರೆ ಹದಿನಾರು ಒಂಬತ್ತು ಎರಡು ಸಾವಿರ ನಾಲ್ಕಕ್ಕೆ ಗಿಫ್ಟೆಡ್ ಜಮೀನು ಏನಪ್ಪ ಅಂತಂದ್ರೆ ರಿಜಿಸ್ಟ್ರಿ ಮಾಡಿಕೊಂಡೆವು. ತದನಂತರ ಅದಕ್ಕೆ ರಶಿ ದಿವಸ ಏನಪ್ಪ ಹದಿನೆಂಟು ಹನ್ನೊಂದಕ್ಕೆ ಏನಪ್ಪ ಅಂದ್ರೆ ಅದಕ್ಕೆ ಮತ್ತು ಏನಪ್ಪ ಅಂದ್ರೆ ಬರವಣಿಗೆ ಮುಖಾಂತರ ಒಂದು ರಶಿ ದಿವಸ ಕೊಟ್ಟರು. ಅದು ಸಹ ತದನಂತರ ಅದು ಆದಮೇಲೆ ಏನಪ್ಪ ಅಂದ್ರೆ ಒಂದು ಸೆಟಲ್ಮೆಂಟ್ ಡೀಡ್ ಏನಪ್ಪ ಅಂದರೆ ಯಾ ಇಪ್ಪತ್ತೊಂದು ಏಳಕ್ಕೆ ಏನಪ್ಪ ಅಂತಂದ್ರೆ ಮತ್ತೆ ಏನಪ್ಪ ಅಂದ್ರೆ ನಮಗೆ ಈ ಒಂದು ಜಮೀನು ಏನಪ್ಪ ಅಂದ್ರೆ ಶೆಲ್ ಡೀಡ್ ಅಂಥೇಳಿ ನಮಗೆ ಕೊಟ್ಬಿಟ್ರು. ಕೊಟ್ಮೇಲೆ ಟೋಟಲಿ ನಮಗೆ ಆ ಒಂದು ನಮ್ಮ ಅತ್ತಿ ಹೆಸರು ಇದ್ದಾಗನೇ, ಯಾರ್ದು ಹೆಸರು ಸಹ ಹಂಚಿಕೆ ಆಗಿಲ್ಲ, ಏನೂ ಆಗಿಲ್ಲ, ಅವಳ ಹೆಸರು ಇದ್ದಾಗನೇ ನಮಗೇನಪ್ಪ ಅಂದ್ರೆ ಒಂದು ಎಕರೆ ಇಪ್ಪತ್ತು ಗುಂಟೆ ಒಂದು ಎಕರೆ ಇಪ್ಪತ್ತು ಗುಂಟೆ ಹಾಗೂ ಹದಿನೆಂಟು ಗುಂಟೆ ಜಮೀನನ್ನು ನಮಗೆ ನಮ್ಮ ಅತ್ತಿ ಮಾಡಿಕೊಟ್ಟಳು. ಮಾಡಿಕೊಟ್ಮೇಲೆ ನಾವು ಒಳ್ಳೆಯ ರೀತಿಯಿಂದ ಜೀವನ ಸಾಗಿಸ್ತಾ ಇದ್ದೆವು. ತದನಂತರ ಅವ್ರೇನಪ್ಪ ಅಂದ್ರೆ ಸುಮಾರು ಒಂದು ಹದಿನಾಲ್ಕು ವರ್ಷ ಆಯ್ತು ಅವ್ರು ತೀರ್ಕೊಂಡ್ರು. ತೀರ್ಕೊಂಡ್ಮೇಲೆ ಅವರೇನಪ್ಪ ಅಂದ್ರೆ ನಮ್ಮ ದುಃಖಿತಳಾಗಿ ಅವ್ರು ಹೋದ್ಮೇಲೆ ಇವ ನಾಮದೇವ್ ಮತ್ತು ಇತರರು ಅವ್ರು ಎಂಟು ಜನ ಸೇರಿಕೊಂಡು ನಮ್ಮ ಮ್ಯಾಲೆ ದಬ್ಬಾಳಿಕೆ ಮಾಡೋದು, ನಮಗೆ ಹೊಡೆಯೋದು ಬಡಿಯೋದು. ಯಾಕಂತಂದರೆ ನಾನು ಒಬ್ಬ ನಿವೃತ್ತಿ ಶಿಕ್ಷಕ ಮತ್ತು ನನ್ನ ಧರ್ಮಪತ್ನಿ ವಯಸ್ಸಾದವಳು ಮತ್ತು ನನ್ನ ಮಗ ಒಬ್ಬವನೇ. ನನ್ನೂರು ದೂರ ಬಸವ ಕಲ್ಯಾಣ ಆಗಿದೆ. ಆದರೆ ಬಸವ ಕಲ್ಯಾಣದಲ್ಲಿ ಬಂದು ನಾ ಇಲ್ಲಿ ಬಂದು ವಾಸ ಮಾಡ್ಕೊಂಡು ಇಲ್ಲಿ ಮನೆ ಮನೆ ಕಟ್ಕೊಂಡು ಇದ್ದಾಗ ಅದನ್ನು ಹೊಲ್ದ ಉಪಜೀವನ ಇಲ್ದರೆ ಇಲ್ಲ ಅಂತ ತಿಳ್ಕೊಂಡು ನನ್ನಷ್ಟಕ್ಕೆ ನಾ ಇದು ಮಾಡಿದ್ರು ನಾನು ಏನಪ್ಪ ಅಂದ್ರೆ ಮತ್ತೆ ನಾನು ಮನೆ ಮೇಲೆ ಬಂದು ಏನಪ್ಪ ಅಂದ್ರೆ ಎಲ್ಲರೂ ಹೊಸ ಮಂದಿ ಕೂತ್ಕೊಂಡು ಹಮ್ಲ ಮಾಡಿದ್ರು, ಹೊಡೆದ್ರು, ಬಡಿದ್ರು. ಆಮೇಲೆ ಎಲ್ಲ ನನ್ನ ಗಾಡಿ ವೆಹಿಕಲ್ ಎಲ್ಲ ಪುಡಿ ಪುಡಿ ಚೂರು ಮಾಡಿದ್ರು. ಅವತ್ತು ನಾ ಗಾಂಧಿಗಂಜ್ ಪೊಲೀಸ್ ಸ್ಟೇಷನ್ಗೆ ಹೋದ. ಆದ್ರೂ ಅವ್ರು ಸಾಹೇಬರು ಏನು ಅನ್ನೋದಕ್ಕೆ ಇದು ಮಾಡಿಲ್ಲ. ಅವತ್ತು ಬರೀ ಸಮಜಾಯಿಷೆ ನಂಗೆ ಹಾಗೆ ಕಳಿಸ್ಕೊತಾ ಬಂದರು. ಅದನ್ನು ಭಾಳ ಯಾಕಂತಂದ್ರೆ ನನಗೆ ಪ್ರಾಪರ್ಟಿ ಅಂದ್ರೆ ಇಲ್ಲ, ನನಗೆ ಮುಖ್ಯವಾಗಿರ್ತಕ್ಕಂಥ ನನ್ನ ಮಗ ಮತ್ತು ನನ್ನ ಹೆಂಡತಿ, ನಾನು ಒಳ್ಳೆಯ ರೀತಿಯಿಂದ ಇರಬೇಕಂತೆ ನನ್ನ ಆಶಯ ಇದೆ. ಇನ್ನು ಈ ದುನಿಯಾದ ಮೇಲೆ ಬಂದು ಅಂಥ ಭಗವಾನ್ ಬುದ್ಧ ಆಯಿತು, ಬಸವೇಶ್ವರ ಅಂಬೇಡ್ಕರ್ ಆಯಿತು, ಏನೂ ಮಾಡಿಲ್ಲ. ಆದ್ರೆ ನಾವು ಒಂದು ಒಳ್ಳೆಯ ಹೆಸರು ತೊಗೊಂಬಾರ ಅಂಥೇಳಿ ನಾವು ಅವ್ರಿಗೆ ನಮ್ಮಲ್ಲಿ ಜಗಳ ಆಡ್ತಕ್ಕಂಥ ಶಕ್ತಿನೂ ಇಲ್ಲ. ಅವ್ರ ಮನ್ಯಾಗ ಸುಮಾರು ಏನಪ್ಪ ಅಂದ್ರೆ ಒಂಬತ್ತು ಜನ ಇದ್ದಾರೆ. ಅವ್ರು ಒಂಬತ್ತು ಜನರು ಯಾರ್ಯಾರು ಇದ್ದಾರೆ ಅಂತಂದ್ರೆ ಸರ್ ನಿಮಗೆ ಹೇಳಬೇಕಾದ್ರೆ ನಾಮದೇವ್ ದತ್ತೆ ಸಿದ್ದರಾಮ್ ಪೂಜಾರಿ ಗೋರ್ನಾಳ, ಆಮೇಲೆ ಶಿವಕುಮಾರ್ ತಂದೆ ನಾಮದೇವ, ನಚಿಕೇತ್ ತಂದೆ ನಾಮದೇವ, ಪ್ರಭು ತಂದೆ ಸುರೇಶ, ಶೋಭಾ ತಂದೆ ಗಂಡ ನಾಮದೇವ, ನಾಗಮ್ಮ ಗಂಡ ಸುರೇಶ, ಶಿಲ್ಪಾ ಗಂಡ ಸುರೇಶ, ಗೋರಖ್ನಾಥ್ ತಂದೆ ಸಿದ್ದರಾಮ, ಶಾಂತಮ್ಮ ಗಂಡ ಗೋರಖ್ನಾಥ್, ಹಿಂಗೆ ಒಂಬತ್ತು ಮಂದಿ ಇವರೆಲ್ಲ ಸೇರಿಕೊಂಡು ಮನ್ಯಾಗ ಬಂದು ಎಲ್ಲ ಹೊಡೆದಿದ್ದು. ನಮ್ಮ ಅಲ್ಲಿ ಗ ಅಲ್ಲಿ ನಮ್ಮ ಗಲ್ಲಿ ಜನರೆಲ್ಲೂ ಸಹ ನೋಡಿದ್ರು. ಆದರೂ ನಾವು ಮನನೊಂದು ಎಲ್ಲಿ ನಮಗೆ ಯಾರು ಕೇಳ್ತಾರಪ್ಪ ಅಂಥೇಳಿ ನಾವು ಯಾವುದಕ್ಕೂ ಹೋಗಲಿಲ್ಲ. ನಂದು ಒಂದು ಎಕರೆ ಏನೋ ಇಪ್ಪತ್ತು ಗುಂಟೆ ಅದ, ಅದ್ರಾಗೂ ಸಹ ನನಗೆ ಬರ್ಕೊಡ್ತಾ ಇಲ್ಲ ಅವರು.
ನಾವು ಒಬ್ಬ ಏನು ಮಾಡ್ಲಿಕ್ಕಾಯ್ತದ? ನನ್ನ ಹೆಂಡತಿ ಹಂತಕ್ಕಿ ಆಕಿ ಇದು ಅದಕ್ಕಿ, ನನ್ನ ಮಗ ಒಬ್ಬವನೇ. ಆ ಮಗನಿಗೆ ಭೀ ಓಡಾಡತ್ರಿ ಬೀದರ್ ತುಂಬ ಹತ್ತು ಮಂದಿಗೆಲ್ಲ ಗುಂಡಗಳಿಗೆ ಚಕಡಿ ಕಡಿ ಓಡಾಡಿಸ್ತಾ ಇದ್ದಾರೆ ಸರ್. ಆ ಮಗನ ನನಗೆ ಭಾಳ ದೊಡ್ಡ ಭಯ ಅದ. ಯಾಕಂತಂದರೆ ಅವ್ನಿಗೆ ಯಾವಾಗ ಏನು ಮಾಡ್ತಾರೋ ಏನಿಲ್ಲ, ಪದೇ ಪದೇ ಯಾರು ಇದು ಹೊಡೆದ್ರು ನಂಗೆ ಏನು ಭೀ ಇದು ಆಗ್ತಾಯಿಲ್ಲ. ಆದ್ರೆ ನನ್ನ ಮಗನ ಮೇಲೆ ಭಾಳ ನನಗೆ ಎಲ್ಲ ಒಂದು ಕಡೆ ನನ್ನ ಮಗ, ನನ್ನ ಸೊಸೆ, ನನ್ನ ಹೆಂಡತಿ, ನನಗೆ ನನ್ನ ಸಂಸಾರ ಅಂಬೋದು ಭಾಳ ನನಗೆ ಮುಖ್ಯ ಅದ. ಅದಕ್ಕೆ ಇಷ್ಟೊಂದು ನನಗೆ ಗಾಂಧಿಗಂಜ್ ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಅವ್ರು ಯಾವುದೇ ರೀತಿ ಬರೀ ಕರ್ಸೋದು ಅಷ್ಟೇ, ಸಮಾಧಾನ ಹೇಳೋದು. ನನಗೆ ಅವರು ಏನಪ್ಪ ಅಂದ್ರೆ ದಬ್ಬಾಳಿಕೆ ಮಾಡಿ ನೀ ಹಿಂಗೆ ಹಂಗೆ ಅಂಥೇಳಿ ಎಲ್ಲ ನನಗೆ ಏನೇನೋ ಅಂದರು. ಆದ್ರೂ ನಾ ಹೇಳಲ್ಲ. ಯಾಕಂತಂದ್ರೆ ಯಾಕೆ ಹೇಳೋದಂತಂದ್ರೆ ಒಬ್ಬರು ಅಧಿಕಾರಿ ಹೇಳತ್ತಾರ, ಅದಕ್ಕೆ ನಾವು ಸ್ಪಂದಿಸ್ಬೇಕಾಗ್ತದೆ ಅಂತ ತಿಳ್ಕೊಂಡು ನಾ ಇದು ಮಾಡಿಲ್ಲ. ಅದರ ಧರ್ಮವಾಗಿ ಏನಾರ ಮಾಡ್ತಾರೆ ಅಂತ ತಿಳ್ಕೊಂಡು ಇದಕ್ಕೆ ಮಾಡಲಿಲ್ಲ. ಅದಕ್ಕೆ ನಾ ದಿನಾಂಕ ಒಂಬತ್ತು ಮೂರು ಇಪ್ಪತ್ತೈದಕ್ಕೆ ಅವ್ರ ಬಲ್ಲಿ ಹೋದ. ಹೋಗಿದ ಮೇಲೆ ಸುಮ್ಮೊಂದು ಏನಪ್ಪ ನನಗೊಂದು ಹಾಳಿ ಮೇಲೆ ಏನಪ್ಪ ಅಂದ್ರೆ ಒಪ್ಪಂದ ಪತ್ರ ಬರ್ಕೊಟ್ರು, ಅವ್ರಿಗೆ ಬರ್ಕೊಟ್ರು. ಆ ಬರ್ಕೊಟ್ಟ ಮೇಲೆ ಯಾವಾಗ ಗಾಂಧಿಗಂಜ್ ಸರ್ಕಲ್ ಸಾಬ್ರು ಬರ್ಕೊಟ್ರೆ ನಾ ಇವತ್ತಿಗೂ ಹೊಲಕ್ಕೆ ಹೋಗಿಲ್ಲ ಸರ್. ಇವತ್ತಿಗೆ ಸುಮಾರು ಎರಡು ವರ್ಷದ ತನಕ ಹೊಲ ಕಂಟಿನ್ಯೂ ಹಾಕಿಲ್ಲ, ಹೊಲ ನೋಡಿಲ್ಲ, ನಾ ಹೊಲ ಬಂದಿಲ್ಲ. ಆದ್ರೆ ನನ್ನ ಹೆಂಡತಿಗೆ ಆಕಿಗೆ ಆರಾಮ ಇಲ್ದ ಕಡ್ದು ಜರ ಹೋಗಾರ ಬರೋರು ನಡೀರಿ ಅಂತಂದ್ರೆ ಆಕಿನ ಸಮಾಧಾನಗೋಸ್ಕರ ಇವತ್ತೇನಪ್ಪ ಅಂದ್ರೆ ಹೊಲಕ್ಕೆ ಕರ್ಕೊಂಡು ಹೋಗಿದ್ದ. ಅದು ಎಲ್ಲರ ಸಮಕ್ಷ ಮನ ಬಂದಂತೆ ಬೈದು ಮನ ಬಂದಂತೆ ಆಡಿ ಈ ರೀತಿ ಏನಪ್ಪ ಅಂದ್ರೆ ನನಗೆ ಒಂದು ಚಿತ್ರಹಿಂಸೆ ಮತ್ತು ಇವತ್ತರ ನನಗೆ ಎಷ್ಟು ಅದಕ್ಕೆ ನನಗೆ ಮನ ನೊಂದು ಅಲ್ಲಿಂದ ಏನಪ್ಪ ಅಂದ್ರೆ ನಾ ಎಸ್ ಪಿ ಸಾಬ್ರ ಬಲ್ಲಿ ಎಂಟು ನಾಲ್ಕು ಇಪ್ಪತ್ತೈದಕ್ಕೆ ಹೋದ. ಆದ್ರೆ ಹೋಗಿ ಸರ್ ಹಿಂಗೆ ಆಗ್ಯದ ಪರಿಸ್ಥಿತಿ ಅಂದ್ರೆ ಅಲ್ಲೇ ಬರೀ ಏನಪ್ಪ ಅಂದ್ರೆ ಫೋನ್ದಾಗೆ ಅವನಿಗೆ ಬಂದಿರಿ ಏನು ಮಾಡಿದೆ ಏನಿಲ್ಲ ಅಂತೇಳಿ ಅವ್ರಿಗೆ ಕೇಳ್ಕೊಂಡ್ರು. ಕೇಳಿ ಹೇಳಿದಾಗ ಅವ್ರು ಹೇಳಿದ್ರು ಏನಪ್ಪ ಅಂದ್ರೆ ಆಗೊತ್ತು ಭೀ ಹೋಗಪ್ಪ ಅಲ್ಲಿ ಮಾಡ್ತಾರಂದ್ರು. ಅದು ಅದಕ್ಕೆ ಭೀ ಏನು ಅವರು ಅಲ್ಲಿ ಕುಂತು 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 ಗಾಂಧಿಗಂಜ್ ಸಾಹೇಬ್ರು ಅವ್ರು ಏನೈತೆ ಎಲ್ಲ ಹೊಟ್ಟೆ ಬರಲಿಲ್ಲ. ನೋಡಿ ನೋಡಿ ಕುಂತು ಏನಪ್ಪ ಅಂದ್ರೆ ನಾವು ವಾಪಸ್ ಒಂದು ನನ್ನ ಲೆಟ್ರ್ ಕೊಟ್ಟರೆ ಬೇರೆ ಲೆಟ್ರ್ ತೊಗೊಳಕ್ತಾ ಇಲ್ಲ. ಅದಕ್ಕೆ ಏನಪ್ಪ ಅಂದ್ರೆ ಅವರು ರಿಟರ್ನ್ದಾಗ ಏನಪ್ಪ ಅಂದ್ರೆ ಅದಕ್ಕೊಂದು ಸೈನು ಕೊಡ್ತಾ ಇಲ್ಲ. ಯಪ್ಪ ಇದ್ರ ಮೇಲೆ ಬರ್ಕೊಟ್ಟಿದ್ದಾರೆ. ಅದೇ ರೀತಿ ಎರಡನೇದು ಏನಪ್ಪ ಅಂತಂದರೆ ಮತ್ತು ಅದಕ್ಕೆಲ್ಲ ವಿಟ್ನೆಸ್ ಹೊಸ ಜನ ಹಾಕಿದ್ದಾರೆ. ಇವ್ರು ಯಾರಪ್ಪ ಅಂತಂದರೆ ಸುರೇಶ್ ತಂದೆ ಸಿದ್ದರಾಮಪ್ಪ, ಇವ್ರೇನು ಅಟ್ರ ಗುಂಟೆ ಕೊಟ್ಟಿದ್ರಲ್ಲ ಅವರು, ಅವರೇ ಏನಪ್ಪ ಅಂದ್ರೆ ಸುರೇಶ್ ಅದಾರ ಅದಾರ. ಎರಡನೇದಾಗಿ ಚಂದ್ರಕಾಂತ್ ಅಂತೇಳಿದ್ದರು, ಇವರು ಏನಪ್ಪ ಅಂದ್ರೆ ತೀರ್ಕೊಂಡಾರ. ಈಗ ಅವ್ರು ಅವ್ರು ಭೀ ಅವ್ರು ಜೀವಂತಿದ್ದಾಗೆ ಅವ್ರು ಭೀ ಸೈನ್ ಮಾಡೊಪ್ಪಿದ್ದಾರೆ. ಎರಡನೇದಾಗಿ ಏನಪ್ಪ ಅಂದ್ರೆ ಗೋವಿಂದ ಪೂಜಾರಿ ಅಂಥೇಳಿ ಅವರು ಏನಪ್ಪ ಅಂತಂದ್ರೆ ಅವ್ರಿಗೆ ಸೈನ್ ಕೊಟ್ಟಿದ್ದಾರೆ. ಮತ್ತು ಈ ಈ ಗಿಫ್ಟ್ ಡೀಡಿಗೆ ಹೆಣ್ಮಕ್ಳು ಭೀ ಸೈನ್ ತೊಗೋಬೇಕಂತಂದಾಗ ನಮ್ಮ ದೊಡ್ಡ ಅತ್ತಿಗೆ ತೀರ್ಕೊಂಡಿಳು, ಅವ್ರ ಹೆಸರು ಏನಿತ್ತು ಇದು ಶಕುಂತಲ ಅಂತಕ್ಕಂಥವ್ರು ಇದ್ದರು. ಅವ್ರು ಏನಪ್ಪ ಅಂದ್ರೆ ತೀರ್ಕೊಂಡಿರು. ತೀರ್ಕೊಂಡ್ಮೇಲೆ ಏನಪ್ಪ ಅದು ಎರಡನೇ ಅತ್ತಿಗೆ ಸುಶೀಲಾ ಬಂದಿದ್ದು, ಅವ್ರದ್ದು ವಿತ್ ಫೋಟೋ ಮತ್ತು ಅವ್ರ ಹೆಬ್ಬಟ್ಟಿನ ಸಹಿತ ಸಹ ಈ ಒಂದು ಗಿಫ್ಟ್ ಡೀಡಿಗೆ ಏನಪ್ಪ ಅಂದ್ರೆ ನಾ ತಗೊಂಡು ಇದು ಯಾವುದೇ ರೀತಿ ನಾ ಏನು ಮೋಸ ಮಾಡಿಲ್ಲ. ಇದು ಏನಪ್ಪ ಅಂದ್ರೆ ಎಲ್ಲ ಏನಪ್ಪ ಅಂದ್ರೆ ಇದು ಸರ್ಕಾರದ ಕ್ರಿಯಾಪತ್ರದ ಮೇಲೆ ನಾ ಸೈನ್ ತೊಗೊಂಡು ಇದರಂತೆ ನಾನು ಇವತ್ತಿನ ತನಕನೂ ಇದ್ರ ಒಂದು ಎಕರೆ ಇಪ್ಪತ್ತು ಗುಂಟೆ ಏನು ಇವತ್ತಿಗೂ ನನ್ನ ಹೆಸರಲ್ಲಿ ಅದರ ಯಾವುದೂ ಏನು ಚೇಂಜ್ ಇಲ್ಲ. ಆದ್ರೆ ಈ ಹದಿನೆಂಟು ಗುಂಟೆ ಆದಶಿಂದ ನನಗೆ ಅದ್ರಾಗೂ ಬರ್ಬಿಡ್ತಲ್ಲ, ಇದ್ರಾಗೂ ಬರ್ತಿಲ್ಲ. ಇಡೀ ರೌಂಡಾಗೆಲ್ಲ ಹೊಲ ತುಂಬ ಎಲ್ಲ ಏನಪ್ಪ ಅಂದ್ರೆ ಯಾವುದೋ ಗುಂಡಗಳಿಗೆ ತಂದು ಅಲ್ಲಿ ಪ್ಲಾಟ್ ಹಾಕಿ ಬೋರ್ಡ್ಗಳು ಊರಿಸಿ ಎಲ್ಲ ಈ ರೀತಿ ಒಂದೇನಪ್ಪ ಅಂದ್ರೆ ನನಗೆ ದಾಂಧಲೆ ಮಾಡ್ತಾಯಿದ್ದಾರೆ. ಅದಕ್ಕೆ ದಯಮಾಡಿ ನಿಮ್ದಿಂದರ ನ್ಯಾಯ ಸಿಗ್ತದೇನೋ ಅಂಥೇಳಿ ನಾ ಕೇಳ್ತಾ ಇದ್ದ. ಹಾಗೇನೇನಪ್ಪ ಅಂದ್ರೆ ಮತ್ತೆ ಹದಿನೆಂಟು ಮೊದಲು ಫಸ್ಟ್ ರಸೀದಿ ತೊಗೊಂಡಿದ್ದ. ಮೊಟ್ಟ ಮೊದಲು ರಸೀದಿ ತೊಗೊಂಡು ಸಹ ಅದು ರಸೀದಿ ಸಂಖ್ಯೆ ಬಿ ಹದಿನೆಂಟು ಹನ್ನೊಂದು ನಾಲ್ಕು ನಂಬಲ್ ಅವ್ರು ಬರ್ಕೊಟ್ಟಿದ್ದು. ಇದಕ್ಕೆ ಬಿ ಏನಪ್ಪ ಅಂದ್ರೆ ಕೆಳಕಂಡಂಥವ್ರು ಏನಪ್ಪ ಅಂದ್ರೆ ಸಾಕ್ಷಿಗಳಿದ್ದಾರೆ. ಯಾರ್ಯಾರು ಇದಪ್ಪ ಅಂದ್ರೆ ಸಾಗರ್ ಶಂಭು ಅಂತಕ್ಕಂಥವ್ರು ಇಲ್ಲಿ ಅವ್ರ ಮುಖ್ಯಸ್ಥರದಾರ. ಆಮೇಲೆ ಸತಿ ತಂದೆ ಶಿವಕುಮಾರ್ ಚಂದ್ರಪ್ಪ ಹೆಬ್ಬಾಳ್ಕರ್ ಸತೀಶ್ ಅಂತೇಳಿ ಅವ್ರದ್ದು ನಮ್ಮ ಶಕುಂತಲಾರ್ದು ಮಗ, ಮೊದಲನೇ ನಮ್ಮ ಅತ್ತಿಗೆ ಮಗ ಇದ್ದಾರೆ. ಆಮೇಲೆ ಚಂದ್ರಕಾಂತ್ ಅಂತೆ ಸಿದ್ದರಾಮಪ್ಪ ಪೂಜಾರಿ ನಮ್ಮ ಭಾವಿ ಜೀವಂತ ಇದ್ದವ. ಅಲ್ಲಿಂದ ಗೋವಿಂದ ಪೂಜಾರಿ ಬಿ ಜೀವಂತ ಅವ್ರದ್ದು ಸಹಿ ಅದ. ದ್ರೌಪದಿ ಇವ್ರದ್ದು ಅದ. ಆಮೇಲೆ ನಾಮದೇವ್ ಈ ರೀತಿ ಟೋಟಲ್ ಈ ಮಂದಿ ಎಲ್ಲ ಏನಪ್ಪ ಅಂದ್ರೆ ಇದಕ್ಕೆ ಇದಕ್ಕೂ ನಾವು ಸೈನ್ ಕೊಟ್ಟಿದ ಮೇಲೆ ಮತ್ತೆ ಪುನಃ ಇದು ಈ ರದ್ದಿ ಮೇಲೆ ಬರ್ಕೊಂಬದಲ್ದೇ ಮತ್ತು ನಾ ಇದಕ್ಕೂ ಏನಪ್ಪ ಅಂತಂತಂದರೆ ಏನು ಮಾಡಿದ್ರೆ ಶೆಲ್ ಡೀಡ್ ಮಾಡಿಸ್ಕೊಂಡಿದ್ದೆ ಸರ್. ಒಂದು ಗಿಫ್ಟ್ ಡೀಡ್ ಐತೆ, ಒಂದು ಶೆಲ್ ಡೀಡ್. ಶೆಲ್ ಡೀಡ್ ಬಿ ಯಾಕಂತಂದ್ರೆ ರಕ್ತ ಸಂಬಂಧಿಗಳಿಗೆ ತೊಗೋಬೋದು, ಪಿ ಟಿ ಸಿ ಅಲ್ಲಿ ಇದ್ರೂ ಖಾಸ್ ಮಗಳೇ ಹೇಳ ಆ ಪಾಲು ಭದ್ರವಾಗಿ ತೊಗೋಬೋದು ಅಂಥೇಳಿ ಮಗಳು ಹೇಳೋದು ಕಡದೆ ಏನಪ್ಪ ಅಂದ್ರೆ ಮಗಳು ನಾವಿಬ್ಬರು ಅವ್ರಿಗೆ ಕೊಟ್ಟಿದ್ದಾರೆ. ಇದು ಅಠರ ಗುಂಟೆನೂ ಸರ್ ನಾ ತೊಗೊಂಡೀನಿ ಸರ್. ಇದಕ್ಕೂ ಏನಪ್ಪ ಅಂದ್ರೆ ಸರ್ಕಾರದೇ ಏನಪ್ಪ ಅಂತಂದ್ರೆ ರಿಜಿಸ್ಟ್ರಿ ಆಫೀಸ್ದಲ್ಲಿ ಬಾ ರೀತಿ ಇದಕ್ಕೆ ರಿಜಿಸ್ಟ್ರಿ ಮಾಡ್ಕೊಂಡಿದ್ದೇವೆ ಸರ್. ಅದಕ್ಕೆ ಇದಕ್ಕೂ ಭೀ ಏನಪ್ಪ ಅಂತ ತೊಗೊಂಬದಿಕ್ಕ ನಮ್ಮ ಧರ್ಮ ಪತ್ನಿದು ಅವ್ರದ್ದು ಫೋಟೋ ಮತ್ತು ಸಹಿ ಇದೆ. ಆಮೇಲೆ ನಮ್ಮ ಅತ್ತೆನೂ ಜೀವಂತಿದ್ದರು, ಆಕೆಂದು ಫೋಟೋ ಆಕಿನ ಸೈನ್ ಇದೆ. ಆಮೇಲೆ ಇವರೇ ಏಕಪ್ಪ ಅಂದ್ರೆ ಸುರೇಶ್ ಅಂತಕ್ಕಂಥವ್ರು ಅಠರ ಗುಂಟೆ ಅದು ಆನ್ಲತ್ತಿರಲ್ಲ, ಅದು ಅವ್ರದ್ದೇ ಏನಪ್ಪ ಅಂದ್ರೆ ಸ್ವತಃ ಅವರು ಅವ್ರ ಹಿಸ್ಯಾಗ ಬಂದಂದ್ರೆ ಯಾಕೆ ಇದಾಗಲ್ಲಪ್ಪ ಅವ್ರದ್ದು ಸೈನ್ ಇದೆ. ಆಮೇಲೆ ಇದಕ್ಕೆ ಮತ್ತೆ ಈ ಸುರೇಶ್ ಅಮ್ಮನ ಹೆಂಡ್ತಿದು ಸಹ ಇಲ್ಲಿ ನಾಗಮ್ಮ ಇದು ನಾಮದೇವ್ ಅಂತೇಳಿ ಎಲ್ಲ ಕಮ್ಮ ಫಸ್ಟ್ ಪೇಜಿಗೆ ನಾಮದೇವ್ ಅಂತ ಹೇಳ್ಯಾರ. ಅವ್ನ ಫೋಟೋದು ಅವ್ನ ಸೈ ಅವ್ನ ಬಟ್ಟಿನ ಸೈನ್ ಅದ ಮತ್ತು ಪೆನ್ನಿಲ್ ಬರ್ದಿನ ಸೈನ್ ಅದ. ಆಮೇಲೆ ಎರಡನೇದಾಗಿ ಸುರೇಶನ ಹೆಂಡತಿ ನಾಗಮ್ಮ ಅಂಥೇಳಿ ಅವರಿಬ್ಬರು ಗಂಡ ಹೆಂಡತಿ ಒಪ್ಪಿಗೆಯಿಂದ ಇದು ಅಠರ ಗುಂಟೆ ಕೊಟ್ಟಿದ್ದಾರೆ. ಆಕಿಂದು ಇಲ್ಲಿ ಫೋಟೋ ಅದ, ಇಲ್ಲಿ ಸೈನ್ ಅದ. ಆಮೇಲೆ ಇದು ಏನಪ್ಪ ಅಂದ್ರೆ ಮೂರನೇದಾಗಿ ಗೋವಿಂದ ಸಿದ್ದರಾಮಪ್ಪ ಇವರು ಹರ. ಅದಕ್ಕೆ ಇದ್ರ ಇಲ್ಲ ಯಾವುದು ನಾ ಮೋಸ ಮಾಡಿಲ್ಲ, ಯಾವುದು ಇದು ಮಾಡಿಲ್ಲ. ಅವ್ರದ್ದು ವಿತ್ ಫೋಟೋ ಸಹಿತ ಅವರು ನಾಮದೇವ್ ಅಂತಕ್ಕಂಥವ್ರು ಅವರು ನಿವೃತ್ತ ಮುಖ್ಯ ಗುರುಗಳಿದ್ದರು. ಫೋಟೋ ಸಹಿತ ಏನಪ್ಪ ಅಂತಂದ್ರೆ ಇದು ಏನಪ್ಪ ಅಂದ್ರೆ ಇದು ಶೆಲ್ ಡೀಡ್ ಪತ್ರ ಏನಪ್ಪ ಅಂದ್ರೆ ನಾ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಈ ರೀತಿಯಾಗಿ ನನಗೇನಪ್ಪ ಅಂತಂದ್ರೆ ಸರ್ ಈಗ ನನಗಿಲ್ಲಂತೂ ನ್ಯಾಯ ಸಿಗ್ತಲ್ಲ, ನ್ಯಾಯ ಸಿಗಲ್ದ್ರ ಪರವಾಗಿಲ್ಲ, ನನ್ನ ಜೀವಕ್ಕಂತೂ ಭಾಳ ದೊಡ್ಡ ಇದು ಅದ. ಯಾಕಂದ್ರೆ ಯಾವಾಗ ಏನು ಮಾಡ್ತಾರೋ ಗೊತ್ತಿಲ್ಲ. ಯಾಕಂತಂದ್ರೆ ನಾ ಇದ್ದಷ್ಟು ನಾನು ಉಪಜೀವನದಾಗೆ ಸ್ವಲ್ಪ ಇದ್ದೋಟೆ ಏನಪ್ಪ ಅಂತಂದು ಇದು ಮಾಡ್ಕೊಂಡು ಪ್ರಾಪರ್ಟಿ ಮಾಡ್ಕೊಂಡಿದ್ದೆ. ಅಂಥದ್ರಾಗೆ ಬಂದು ಏನಪ್ಪ ಅಂದ್ರೆ ಇವರೆಲ್ಲ ನನಗೆ ಜೀವ ಧಮಕಿ ಹಾಕ್ತಾಯಿದ್ದಾರೆ. ಭಾಳ ನಂಗೆ ಇದು ಅದ, ಅದಕ್ಕೆ ನ್ಯಾಯ ಸಿಗ್ತೇನೋ ಅಂಥೇಳಿ ನಿಮ್ಮ ಮಾಧ್ಯಮದ ಮುಖಾಂತರ ಎಲ್ಲ ಯಾಕೆ ಜನರಿಗೆ ಭೀ ಇದು ಗೊತ್ತಾಗಲಿ. ಯಾಕೆ ಇಷ್ಟು ದಿನ ಸಮಾಧಾನ ಕುಂತಿದ್ದ, ಏನು ಮಾಡೋದಪ್ಪ ಏನು ಬಿಡೋದ ಬಿಡ್ರಿ ಅಂಥೇಳಿ ಕೊನೆಗೆ ನನ್ನ ಹೆಂಡ್ತಿಗೆ ಏನಪ್ಪ ಅಂತಂದ್ರೆ ಆಕಿಗೆ ಆರಾಮಿರಲ್ಲ ಹೊಂಟದ. ಎಡೆಕೊಂಬಂದು ಶಬ್ದ ಕೇಳಿದಳು ಅಂದ್ರೆ ಬಿಲ್ಕುಲ್ ಮುಕ್ಕೊಲತ್ತಾಳ, ಬಿಲ್ಕುಲ್ ಏನಪ್ಪ ಅಂದ್ರೆ ಬೀಳ್ ಚಕ್ರ ಬಂದು ಬೀಳತ್ತಾಳ, ಬಿಲ್ಕುಲ್ ಇದು ಆಗ್ಲತ್ತಾಳ. ಅದಕ್ಕೆ ಅಕ್ಕಿಂದಿಂದರ ನಾ ಇದು ಮಾಡಬೇಕಪ್ಪ ಅಂತ ತಿಳ್ಕೊಂಡು ನಾವು ಹೋಗಾರ ನಡಿ ಜರ ಹೊಲಾರ ನೋಡಿ ಬರ್ತಾ ಮಾಡಿ ಬರ್ತಾ ಅಂದ್ರೆ ಹೋದರೆ ನನಗಿಷ್ಟೆಲ್ಲ ಇವತ್ತು ಇದು ಮಾಡ್ಯಾರ. ಅದಕ್ಕೆ ನಂಗೆ ಯಾರು ಇದ್ರ ಬಗ್ಗೆ ನನಗೆ ಕಾಳಜಿ ತಗೋತಾ ಇಲ್ಲ ಅಂಥೇಳಿ ನಿಮ್ಮ ಸಮಾಜ ಜನರು ಅದು ನಿಮ್ಮದು ಎಲ್ಲ ಪ್ರೆಸ್ಸಿನವ್ರ ಜನ ಸಮ್ಮುಖದಲ್ಲಿ ಬಂದು ನಾ ಇದಕ್ಕೇನಪ್ಪ ಅಂತಂದ್ರೆ ಅದಕ್ಕೆ ಇದು ಮಾಡ್ಕೊಂಡಿದ್ದೆ ಸರ್. ಅದಕ್ಕೆ ಸರ್ ಇದು ಆದ್ರೆ ಬಿ ಕ ಕೋರ್ಟಿಂದ ಆದ್ರೆ ಬಿ ಸರ್ ಈಗ ಇದು ಓ ಎಸ್ ನಂಬರ್, ಇದು ನಾಗಮ್ಮ ಅಂಬದು ಓ ಎಸ್ ನಂಬರ್ ನೂರ ಹನ್ನೆರಡು ಸರ್. ಇದು ಆಲ್ರೆಡಿ ಕ ಅವರೇ ಸ್ವತಃ ಕುಂತು ಏನಪ್ಪ ಅಂದ್ರೆ ವಿಡ್ರಾಲ್ ಮಾಡ್ಕೊಂಡಾರ ಸರ್.
ಇದು ಡಿಸ್ಮಿಸ್ ಆಗ್ಯದ ಸರ. ಆದ್ರೂ ಮತ್ತೇನಪ್ಪ ಅಂದ್ರೆ ಅವ್ರು ಏನಪ್ಪ ಅಂತಂದ್ರೆ ಮತ್ತೆ ಇದಕ್ಕೆ ಓಪನ್ ಮಾಡ್ರಿ ಅಂಥೇಳಿ ಕೋರ್ಟಿಗೆ ಹೋಗ್ಯಾರ. ಮತ್ತು ಇಪ್ಪತ್ತೆಂಟು ತಾರೀಕಿಗೆ ಅದ, ಮತ್ತೆ ಹೋಗಿ ನಾವು ಅದಕ್ಕೆ ಮತ್ತೆ ಭೀ ನಾವು ಇದಕ್ಕೆ ಸ್ಪಂದಿಸ್ತಾ ಇದ್ದೆವು. ಅದ್ರ ಎರಡನೇದಾಗಲ್ಲ ಹಾದಿನೂ ಸಹ ಅದಕ್ಕೂ ಅಲ್ಲಿ ಹಾದಿ ದಶಿನ ಭೀ ನಂಗೆ ಆ ಕಡೆ ಬರ್ಗುಡಲ್ಲ ಹೋಗ್ಯಾರ ಅಂತೇಳಿ ಅದ್ರ ಮೇಲೂ ಸಹ ಒಂದೇನಪ್ಪ ಅಂದ್ರೆ ಕೇಸನ್ನು ಸಹ ನಾ ಹಾಕಿದ. ಆದ್ರೆ ಅವೆರಡು ನಡೆದಾವ, ನಡೆದ್ರು ಭೀ ಅದಕ್ಕೆ ನಾ ಇದು ಮಾಡ್ತಾಯಿದ್ದೆ. ಆದ್ರೆ ನನಗೆ ಅಲ್ಲಿ ಬರ್ಗುಡ್ಲಕ್ಕ ಹೋಗ್ಲಕ್ಕ ಬೀದರ್ದಾಗ ಓಡಾಡ್ಲಕ್ಕ ನಂಗೆ ಭಯದ ವಾತಾವರಣ ಭಾಳ ಹೆಚ್ಚಿನ ಪ್ರಮಾಣ ಆಗ್ಯದ. ಅದಕ್ಕೆ ನಾ ಬದುಕಬೇಕು ಇರಬೇಕು ಅಂಬೋದಿಲ್ಲ. ನನಕಿನ್ನ ನನ್ನ ಮಗ ಮತ್ತು ನನ್ನ ಹೆಂಡತಿ ನನಗೆ ಭಾಳ ಮುಖ್ಯ ಅದ. ಅವ್ರು ಇದ್ರಂದರೆ ನಾನು ಇರುವವರೆಗೆ ನನಗೂ ಜೀವಂತವಾಗಿರ್ಲಕ್ಕ, ಏನರ ನಾನು ಉಪಜೀವನ ನಡ್ಸ್ಕೊಂಡು ಹೋಗ್ಲಕ್ಕ ಇದು ಅದ. ನಾ ಏನು ಯಾರಿಗೇನು ಭಾರ ಇಲ್ಲ, ಏನು ತಿನ್ಬೇಕಂತಿಲ್ಲ. ನನ್ನ ನನಗೇನಪ್ಪ ಅಂದ್ರೆ ಘನ ಸರ್ಕಾರದಿಂದ ನಾನು ಉಪಜೀವನಕ್ಕಾಗಿ ನಾನು ಪೆನ್ಷನ್ ಬರ್ತಾ ಅದ್ರ ಮೇಲೆ ನಾವಿಬ್ಬರು ಬದುಕ್ತಾ ಇದ್ದೆವು. ಅದ್ರ ಅಂಥದ್ರಾಗ ಇಟ್ಟೆಲ್ಲ ನೋಡಿ ನನಗೇನಪ್ಪ ಅಂತಂದರೆ ಈ ರೀತಿ ಇವ್ರನ್ನ ಹೇಳಿದ ಮ್ಯಾಲಿಂದ ಒಂಬತ್ತು ಜನರು ಇವ್ರು ಯಾವಾಗ ಏನು ನನಗೆ ಮಾಡ್ತಾರ, ನನಕ್ಕಿಂತ ಮುಖ್ಯವಾಗಿ ನನ್ನ ಮಗನಿಗೆ ಯಾವಾಗ ಏನು ಮಾಡ್ತಾರಂಬುದು ನನಗೆ ಒಟ್ಟಿದ್ದು ಇಲ್ಲ. ಅವ್ರಿಗೆ ಏನಾರ ಆದ್ರೆ ನಮ್ಮ ಮೂಗರಿಗೆ ಏನಾದ್ರೆ ನೀವೆಲ್ಲ ಸಮಾಜದವರು ಮತ್ತು ಅಧಿಕಾರಿ ವರ್ಗದವರು ಇದಕ್ಕೆ ನೀವೇನ ಕಾರಣಭೂತಿರು ಆಗ್ತೀರಿ ಅಂಥೇಳಿ ನಮ್ಮ ಮನ ನೊಂದು ಇಷ್ಟೇ ದಿವಸ ತಾಳಿ ಸುಮಾರು ಸರ್ ಮೂವತ್ತು ವರ್ಷ ಏನು ಮೂವತ್ತೆಂಟು ವರ್ಷ ತನಕ ಒಂದು ಸರ್ಕಾರಿ ಸೇವೆ ಮಾಡಿ ನಾ ಸುಮಾರು ಆರು ವರ್ಷದ ನಿವೃತ್ತಿ ಹೊಂದಿ ನಾ ಹಿಂಗೆ ಜೀವನ ಏನಪ್ಪ ಅಂದು ಈ ರೀತಿ ಸಾಗ್ತಾ ಇದ್ದ. ಆ ಹೊಲದ ಕಾಲಾಗ ಏನಪ್ಪ ಅಂದ್ರೆ ಸರ್ ನಾವು ಬದುಕೋ ಉಳಿ ಆಗ್ತಾಯಿದ್ದೇವೆ. ಅದಕ್ಕೆ ದಯಮಾಡಿ ನನಗೆ ಪೊಲೀಸ್ ಅಧಿಕಾರಿಗಳು ಸಹ ಯಾರು ಮತ್ತು ಬೇರೆಯವ್ರು ಯಾರು ಭೀ ನನಗೆ ಇದಕ್ಕೆ ಸಹಾಯ ಏನಪ್ಪ ಅಂದ್ರೆ ಮಾಡ್ತಾಯಿಲ್ಲ, ಹೊರಗಿನ ಜನರಿಗೆ ಮಾಡ್ತಿಲ್ಲ. ಅದಕ್ಕೆ ಕೊನೆಗೆ ನಿಮ್ಮಿಂದರ ಆಯ್ತದೇನೋ ಅಂಥೇಳಿ ನಾ ಇವತ್ತು ನಿಮ್ಮ ಮುಂದೆ ಬಂದಿದ್ದ. ಅದಕ್ಕೆ ದಯಮಾಡಿ ಇದಕ್ಕೆ ಇಷ್ಟೆಲ್ಲ ನಿಮ್ಗೆ ಸಮ್ಮುಖದಲ್ಲಿ ಇವೆಲ್ಲ ಇವೆಲ್ಲ ಕಾಗದ ಪತ್ರಗಳು ಸೊ ಇದು ಕೊಟ್ಟಿಂದು ತೋರ್ಸಿನಿ. ಆಮೇಲೆ ಏನಪ್ಪ ಅಂತಂದರೆ ಹೊಲ ನನಗೆ ಯಾಸ್ ಪರ್ ಏನಪ್ಪ ಅಂತಂದರೆ ಇದು ಏನಪ್ಪ ಅಂದ್ರೆ ಉಚ್ಚ ನ್ಯಾಯಾಲಯದಿಂದ ಏನಪ್ಪ ಅಂದ್ರೆ ಹದಿನೆಂಟು ಗುಂಟೆ ಜಮೀನು ಮೇಲೆ ನನಗೆ ಅದೇನಪ್ಪ ಅಂದ್ರೆ ಆಲ್ರೆಡಿ ಎಸ್ ಎ ಸಿ ಮತ್ತು ಡಿ ಸಿ ಇದಕ್ಕೇನಪ್ಪ ಅಂದ್ರೆ ಸ್ಟೇ ಕೊಟ್ಟಿದ್ದಾರೆ. ಮತ್ತು ಪಾಣಿಯಲ್ಲಿಯೂ ಸಹ ಏನಪ್ಪ ಅಂದರೆ ಸ್ಟೇ ಅಂತ ಮೆನ್ಷನ್ ಆಗ್ಯದ. ಮುಂದೇನಪ್ಪ ಅಂತಂದ್ರೆ ಅದು ಒಂದು ವೇಳೆ ಆರ್ಡ್ರ್ ಆದ್ರೆ ಪಾಪ ಅವ್ರು ಬಂದ್ರೆ ತೊಗೊಲಿ, ನನ್ನಂತೆ ಬಂದ್ರೆ ನಾ ತೊಗೊಳಕ್ಕದು ಒಪ್ಕೊಳಕ್ಕಿದ್ದ ಸರ್. ಅದು
ಎಷ್ಟು ಗುಂಟೆ ಸರ್? ಎಷ್ಟು ಗುಂಟೆ? ಎಷ್ಟು?
ಹದಿನೆಂಟು ಗುಂಟೆ ಜಮೀನಿದೆ ಮೇಡಮ್.
ಹ್ಮ್.
ಆ ಹದಿನೆಂಟು ಗುಂಟೆ ಉಚ್ಚ ನ್ಯಾಯಾಲಯದಲ್ಲಿ ಆಲ್ರೆಡಿ ನನ್ನ ಹಾಗೆ ನಮ್ಮ ಧರ್ಮಪತ್ನಿ ಹೆಸರಿಗೆ ಏನಪ್ಪ ಅಂತಂದರೆ ಅದಕ್ಕೆ ಎ ಸಿ ಮತ್ತು ಡಿ ಸಿ ಸೀರಿಯಲ್ ನಂಬರ್ ಎರಡು ಮತ್ತು ಮೂರಕ್ಕೆ ಏನಪ್ಪ ಅಂದ್ರೆ ಸ್ಟೇ ಅಂತೇಳಿ ಕೊಟ್ಟಿದ್ದಾರೆ. ಆ ಸ್ಟೇ ಕೊಟ್ಟ ಮೇಲೆ ನಾ ಗಪ್ಚೂಪ್ ಏನಪ್ಪ ಅಂದ್ರೆ ಎಲ್ಲರಿಗೆ ಕಾಪಿ ಕೊಟ್ಟು ತಹಶೀಲ್ದಾರ್ಗ, ನಗರಸಭೆಗೆ, ಗ್ರಾಮ ಪಂಚಾಯತಿಗೆ, ಆಮೇಲೆ ಎ ಸಿ ಅವರಿಗೆ, ಡಿ ಸಿ ಅವರಿಗೆ, ಎ ಎಸ್ಸು ಎಲ್ಲರೂ ಬರ್ತಾರೆ ಅಧಿಕಾರಿಗಳು, ಅವ್ರಿಗೆಲ್ಲರಿಗೂ ಭೀ ಕಾಪಿ ಕ ಕೊಟ್ಟಿದ್ದು ನನ್ನ ಬಲ್ಲಿ ಕಾಪಿ ಸಹಿತ ಏನಪ್ಪ ಅಂತಂದ್ರೆ ಅದಾವೆ ಮೇಡಮ್. ಆದ್ರೆ ಅದ್ರ ಹೊಲ ಬಿಟ್ಟು ಅದು ಹದಿನೆಂಟು ಗುಂಟೆ ಬಿಟ್ಟು ನಾನು ಇನ್ನೂ ಭೀ ಒಂದು ಎಕರೆ ಇಪ್ಪತ್ತು ಗುಂಟೆ ಅದು ಅದ್ರ ಭೀ ನಂಗೆ ಸಹ ಹೋಗ್ತಾಯಿಲ್ಲ.
ಈಗ ನೀವು
ನೀವು ಸಾಕ್ಷಾತ್ತಾಗಿ ನಾಳೆಗೆ ಎಲ್ಲ ಅಧಿಕಾರಿ ಭೇಟಿ ಕೊಟ್ಟು ನೋಡ್ಬೋದು ಹೊಲ ತುಂಬ ಹಾಲತ್ತು ಏನದ ಪೂರಾ ಸರ್. ಅದು ಇಪ್ಪತ್ತು ಗುಂಟೆ ಅಠರ ಗುಂಟೆ ಏನಪ್ಪ ಅಂತಂದ್ರೆ ನೀವು ಉಚ್ಚ ನ್ಯಾಯಾಲಯ ಕೊಟ್ರೂ ಅದ್ರಾಗ ಹೋಗಿ ಏನಪ್ಪ ಅಂದ್ರೆ ಪಾಣಿದಾಗ ಎಂಟ್ರಿ ಆದ್ರೂ ಸಹ ಏನಪ್ಪ ಅಂದ್ರೆ ಪೂರ್ತಿ ಎಲ್ಲ ಕಲ್ಲು ಉಳಿ ಪ್ಲಾಟ್ ಮಾಡ್ಕೊಂಡು ಗುಂಡಗಳಿಗೆ ತಂದಿರ್ತೀವಿ. ಯಾರನ್ನ ಹೋದ ತಕ್ಷಣ ಅವಕ್ಕ ಇವರಿಗೆ ಅವ್ರ ಮುಸ್ಲಿಮರಿಗೆ ಅವ್ರಿಗೆ ಗುಂಡಕ್ಕಾಗುಗಳಿಗೆ ಕರೆಸಿ ಮತ್ತು ಸಾಕ್ಷಾತ್ತಾಗಿ ನೋಡ್ರಲ್ಲಿ ಒಂದು ಅಲ್ಲಿ ಒಂದು ಕಬ್ಬಿಣದ ಏನಪ್ಪ ಅಂದ್ರೆ ಹೆಸರು ಭೀ ಬರ್ದಲ್ಲಿ ಹೆಸರು ಭೀ ಹೊಳ್ಯಾರ. ಆದ್ರೆ ನಮಗೆ ಇವತ್ತಿಗೆ ಭೀ ನಾ ಸರ್ಕಲ್ ಸಾಬ್ರಿ ಸಾಹೇಬ್ರೆ ಒಂದು ಸಲರ ಬಂದು ನಮ್ಮ ಹೊಲಕ್ಕೆ ಬಂದು ಭೇಟಿ ಕೊಟ್ಟು ಏನಾರ ನಮಗೆ ಮಾರ್ಗದರ್ಶನ ಮಾಡಿರಿ, ಏನಾರ ತಿಳಿಸ್ರಿ ಅಂತ ಹೇಳಿದೆವು. ಆಯ್ತು ನಾ ಬರ್ತೀನಿ ನೋಡಿಯೋ, ಹೋಯ್ತೀನಿ ನೋಡಿಯೋ, ನಮ್ಮ ಮನೆಯವರಿಗೆ ಬರ್ತೀನಿ ಹೋಗಮ್ಮ ಅಜ್ಜಿ ಮಾಡ್ತೀನಿ ಅಂಥೇಳಿ ಇದಕ್ಕೆ ಬಿಟ್ಟು ಅವ್ರು ಏನು ಇವತ್ತಿಗೂ ಬಂದಿಲ್ಲ, ಇವತ್ತಿಗೆ ನಮಗೆ ಕರೆಸಿಲ್ಲ, ಇವತ್ತಿಗೆ ಬೆಲ್ಲ ಮಾತಾಡಿಲ್ಲ. ಆದ್ರೆ ಈಗ ಅವ್ರು ಸಾಬರರ ಈಗ ಅವರಿಗೆಲ್ಲ ನಮ್ಗೆ ಏನು ಮಾಡ್ಲಿಕ್ಕಾಯ್ತದೆ ಸರ್? ದೊಡ್ಡ ದೊಡ್ಡ ಮಂದಿ ಸರಿ ನಮಗೆ ಏನು ಮಾಡೋಕ್ಕಾಯ್ತದೆ? ನಾವು ಸಣ್ಣ ಉಪಜೀವನದವರು. ಇನ್ನೊಂದು ಮುಖ್ಯವಾಗಿರ್ತಕ್ಕಂಥ ಒಂದು ಅಟ್ರ ಗುಂಟೆ ಇರಲಿ ಒಂದು ಕಡೆ, ಬಟ್ ನಾನು ದೀಡ್ ಎಕರ್ದಾಗ ನನಗೆ ಹೋಗ್ಲಕ್ಕಾರ ಅನುವು ಮಾಡಿಕೊಡ್ಬೇಕಾ ಇಲ್ಲ ಸರ್? ಅದಕ್ಕೂ ಹೋಗ್ಲಿಕ್ಕೆ ಉಡ್ಲಾಕ್ ತಯಾರಿಲ್ಲ. ಅದು ಹೋಗಲ್ದರ ಇರಲಿ, ನನಗೆ ಸಮಾಜದಾಗ ಏನಪ್ಪ ಓಡಾಡ್ದಂಗೆ ಮಾಡ್ಲಾರ್ದಂಗೆ ಯಾವಾಗ ನೋಡಿದ ನಿನ್ನ ಮಗನಿಗೆ ನೋಡ್ಕೋತಾ, ನಿನಗೆ ನೋಡ್ಕೋತಾ, ನನ್ನ ಧರ್ಮ ಪತ್ನಿ ನೋಡ್ಕೋತಾ ಅಂತೇಳಿ ಒಂಬತ್ತು ಜನ ಜೀವ ಬೆದರಿಕೆ ಹಾಕ್ತಾ ಇದ್ದಾರೆ. ಪೊಲೀಸ್ ಸ್ಟೇಷನ್ ಆಗಲಿ, ಆಮೇಲೆ ಎಸ್ ಪಿ ಆಫೀಸ್ಗೆ ಹೋಗಲಿ, ಆಮೇಲೆ ಎಲ್ಲ ತಹಸೀಲ್ ಆಫೀಸ್, ಡಿ ಸಿ ಆಫೀಸ್ ಎಲ್ಲ ಆಫೀಸ್ಗೆ ಹೋಗಿ ಬಂದ ತಕ್ಷಣ ಮತ್ತು ನನ್ನ ಹೆಂಡತಿ ನನ್ನ ಮಗ ನನಗೆ ಕೇಳ್ತಾರೆ ಏನಾಯಿತು ಏನಿಲ್ಲ ಅಂತಾರೆ. ಆದ್ರಿಂದ ನನಗೆ ಅರ್ಧ ಕೊಗ್ಗ ಕೊಗ್ಗದಾಗ್ಯದ. ಅದಕ್ಕೆ ನಾನು ಹೆಂಡತಿ ಯಾವಾಗ ಎಡಕ್ಕೊಮ್ಮೆನಪ್ಪ ಅಂದ್ರೆ ಶಬ್ದ ಕೇಳ್ದಗಳಿಗಿನೇ ಭಾಳಷ್ಟು ಆಕಿ ಮನನೊಂದು ಬರೀ ಏನಪ್ಪ ಅಂದ್ರೆ ಹಾಸಿಗೆ ಮೇಲೆ ಇರ್ಲತ್ತಾಳ. ಆಕಿಗೆ ನನಗೆ ವ್ಯವಸ್ಥೆ ಮಾಡ್ತಕ್ಕಂಥದ್ದು ಭೀ ಪರಿಸ್ಥಿತಿ ಇದ್ರ ಕಾಲಾಗ ಏನಪ್ಪ ಅಂದ್ರೆ ನನಗೆ ಇದು ಆಗ್ಯದ. ಅದಕ್ಕೆ ಅದು ಅಲ್ಲದೇ ಏನಪ್ಪ ಅಂದ್ರೆ ಇವ್ರು ನನಗೆ ಜೀವ ಧಮಕಿ ಹಾಕ್ತಾ ಇದ್ದಾರೆ, ನನ್ನ ಹೆಂಡತಿಗೆ ಮನ ಬಂದಂಗೆ ಬೈತಾ ಇದ್ದಾರೆ, ಮತ್ತು ನನ್ನ ಮಗನಿಗೆ ಭೀ ಹೊಡಿತೇವೆ ಬಡಿತೇವೆ ಅಂತೇಳಿ ಧಮಕಿ ಹಾಕ್ತಾ ಇದ್ದಾರೆ. ಅದಕ್ಕೆ ಏನಾರು ಆದ್ರೂ ಅವ್ರು ಒಂಬತ್ತು ಮಂದಿನೇ, ಅದಕ್ಕೆ ನಾ ಹೆಸರು ಹೇಳಿನೇ ಒಂಬತ್ತು ಮಂದಿ ಜನರು ಮತ್ತು ಇವೆಲ್ಲ ಅಧಿಕಾರಿ ವರ್ಗದವರು ಇದಕ್ಕೆ ಕಾರಣೀಭೂತರಾಗ್ತಾರೆ. ಅದಕ್ಕೆ ದಯಮಾಡಿ ಏನಪ್ಪ ಅದು ಅದಕ್ಕೆ ನೀವು ಒಂದು ವೇಳೆ ನ್ಯಾಯ ಯಾವುದೇ ರೂಪದ ನನಗೆ ನ್ಯಾಯ ಒದಗಿಸಿ ಕೊಡಬೇಕಂಥೇಳಿ ನಾನು ನಿಮ್ಮ ಸಮ್ಮುಖದಲ್ಲಿ ನಾ ಇವತ್ತು ಬಂದಿದ್ದೇನೆ. ಅದಕ್ಕೆ ಧನ್ಯವಾದ ಸರ್, ದಯಮಾಡಿ ಅಷ್ಟೇ ಕೆಲಸ ಮಾಡಿರಿ ಅಂಥೇಳಿ ನಿಮ್ಮ ನಾ ಭಾಳ ಇದ್ರದಿಂದ ನಿಮಗೆ ದುಃಖದಿಂದ ಏನಪ್ಪ ಅಂದ್ರೆ ಈ ವಿಷಯ ಹೇಳ್ತಾ ಇದ್ದಲ್ಲ.
ಏನಿಲ್ಲ ಸರ್, ಹೊಲಕ್ಕೆ ಹೋಗಿದ್ದೇವೆ ಈಗ ಗೊತ್ತಾ. ಹೊಲಕ್ಕೆ ಹೋದ್ರೆ ನಮಗೆ ಅವಾಚ್ಯ ಶಬ್ದನಿಂದ ಹ್ಯಾಂಗೆ ಸಿಕ್ಕಲ್ಲೇ ಬೈಲತ್ತಾರ, ಮತ್ತು ಹೊಡಿಲಕ್ಕೆ ಹೊಂಟ್ರ ಸರ್ ಮ್ಯಾಲೆ ನಮ್ಗೆ. ನಮಗೆ ಯಾರೂ ಕೇಳೋರಿಲ್ಲ ಹೇಳೋರಿಲ್ಲ ಅಂದಪ್ಲೆ ಆಗ್ಲತ್ತದ ಸರ್ ನಮ್ಗೆ. ನಮ್ಮ ಮಗನಿಗೆ, ನಮ್ಗೆ, ನಮ್ಮ ಮನೆಯವ್ರಿಗೆ, ನಮ್ಮ ಸೊಸೆಗೆ ಎಲ್ಲರಿಗೆ ಭಾಳ ಧಮ್ಕಿ ಹಾಕ್ಲತ್ತಾರ ಸರ್. ಮನೆಗೆ ಬಂದು ಭೀ ಹೊಡಿಲತ್ತಾರ, ಹೊಲಕ್ಕೆ ಹೋದ್ರೆ ಭೀ ಹೊಡಿಲತ್ತಾರ. ಸಿಕ್ಕಾಪಟ್ಟೆ ಹೊಲಸು ಮಾತಾಡಿ ಸಿಕ್ಕಾಪಟ್ಟೆ ನಮಗೆ ಅವಾಚ್ಯ ಶಬ್ದಗಳಿಂದ ಬೈಲತ್ತಾರ ಸರ್. ಹೊಡಿ ಹೊಡಿಲಕ್ಕೆ ಹೊಂಟ್ರ. ಯಾ ಎತ್ತಂದ್ರೆ ಆತು, ಯಾವ ಸಿಕ್ಕಿದ ಕಲ್ಲು ಕವಣೆ ಬಡ್ಗೆ ಅದು ತರ್ಕೊಂಡು ಹೊಡಿಲತ್ತಾರ ಸರ್ ನಮ್ಗೆ. ನಮಗೆ ಯಾರು ಕೇಳೋರು ಸರ್? ನೀವು ಯಾರು ಅಧಿಕಾರಿಗಳು ನಮ್ಗೆ ಏನು ಕೇರೇ ಮಾಡಲ್ಲ ಹೋಗಿರಿ. ಎಷ್ಟು ಸಲ ನಾ ಅಧಿಕಾರಿಗಳ ಹತ್ತಿರ ಬಂದರು ಹ್ಞೂ ಅಲ್ಲತ್ತಾರ, ಯಾರೂ ಬರ್ಲೋಗ್ಯಾರ ಸರ್. ನಾವು ಹ್ಯಾಂಗೆ ಮಾಡ್ಬೇಕು ಈಗ? ನಮಗೆ ಮಾನಸಿಕವಾಗಿ ಭಾಳ ತೊಂದರೆ ಆಗ್ಲತ್ತದ ಸರ್. ನಮ್ಗೆ ಭಾಳ ತಕ್ಲೀಫ್ ಆಗ್ಲತ್ತದ. ಏನಾರ ನಮಗೆ ಜೀವಕ್ಕೆ ಧೋಕಾ ಆಯ್ತು ಅಂದ್ರೆ ನಾನು ನಿಮ್ಮಲ್ಲೆಲ್ಲ ಹೆಸ್ರು ಬರ್ದಿಕ್ಕಿ ಸಾಯ್ತೇವೆ ನೋಡಿ ಸರ್. ನಮ್ಗೆ ಇರೋದಾಗಲ್ಲ, ಇಂಥದ್ದಾಗ್ಲತ್ತದ ನೋಡಿ ಸರ್. ನಮಗೆ ನಮಗೆ ಭಾಳ ಭಾಳ ತಕ್ಲೀಫ್ ಆಗ್ಲತ್ತದ. ಅದಕ್ಕೆ ನೋಡಿರಿ ಜರ ಏನು ಮಾಡ್ತೀರಿ ನೀವೇ ಹೇಳ್ರಿ.